ಈಗಾಗಲೇ ನಿಮ್ಗೆ ಏನ್ರ ವಚನ ಸಾಹಿತ್ಯ, ರಗಳೆ ಸಾಹಿತ್ಯ ಮತ್ತು ಈಗ ಷಟ್ಪದಿ ಸಾಹಿತ್ಯವನ್ನು ಕುರಿತು ನಾವು ಹೇಳಬೇಕಾಗಿರ್ತಕ್ಕಂಥದ್ದು. ಇವು ನಡುಗನ್ನಡ ಸಾಹಿತ್ಯದ ರೂಪಗಳಾಗಿ ಇರುವಂತಹವು. ಈ ಷಟ್ಪದಿ ಸಾಹಿತ್ಯವನ್ನು ಕುರಿತು ಇವತ್ತು ನಾವು ಅಧ್ಯಯನವನ್ನು ಮಾಡೋಣ. ಅದರಿಂದ ಷಟ್ಪದ ಸಾಹಿತ್ಯದ ಅರ್ಥ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು ಅನ್ನೋ ಒಂದು ಕಾರ್ಯವನ್ನು ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಷಟ್ಪದಿ ಸಾಹಿತ್ಯದ ಬಗ್ಗೆ ಇರ್ತಕ್ಕಂಥ ಪೂರ್ವ ಪೀಠಿಕೆ ಏನಿರ್ಬೋದು, ಆ ಪೀಠಿಕೆಯನ್ನು ಕುರಿತು ನಾವು ಅಧ್ಯಯನ ಮಾಡ್ತಾ ಅದ್ರ ಬಗ್ಗೆ ತಿಳ್ಕೊಂಡು ಆನಂತರ ಮುಂದೆ ಅದ್ರ ಬಗ್ಗೆ ಇರ್ತಕ್ಕಂಥ ಅರ್ಥವನ್ನು ಗ್ರಹಿಸಿಕೊಳ್ಳುವಂತಹ ಕಾರ್ಯವನ್ನು ಅಲ್ಲಿ ಮಾಡೋಣ. ಅಂದ್ರೆ ಷಟ್ಪದಿ ಕನ್ನಡ ಛಂದೋ ವಿಕಾಸದಲ್ಲಿ ಛಂದೋ ವಿಧಾನದಾಗಿರ್ತಕ್ಕಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕಾವ್ಯರೂಪ ಈ ಷಟ್ಪದಿ ಸಾಹಿತ್ಯ. ಯಾಕಂದ್ರೆ ಕನ್ನಡ ಛಂದಸ್ಸಿನಲ್ಲಿ ನಿಶ್ಚಲವಾಗಿ ರೂಪುಗೊಂಡಂಥ ಈ ಸಾಹಿತ್ಯ ಪ್ರಕಾರ ಮೊದಲೇನ್ರಿ ಅಂಶಗಣಾನ್ವಿತವಾಗಿರ್ತಕ್ಕಂಥದ್ದು. ಅಂಶಗಣಾನ್ವಿತವಾಗಿದ್ದು ತದನಂತರ ಆನಂತರ ಏನ್ರಿ ಇದು ಮಾತ್ರಾ ಗಣಕ್ಕೆ ಅಲ್ಲಿ ತಿರುಗಿ ಲಯ ಪ್ರಾಧಾನ್ಯತೆಯಿಂದ ಕೂಡ ಏನ್ರಿ ಇದು ಕುಡಿಯುವಂಥ ಅಂದರೆ ಕೂಡಿರುವಂಥದ್ದು ಕೂಡ ಏನ್ರಿ ಆಯಿತು. ಅಂದ್ರೆ ಮೊದಲಿದು ಅಂಶಗಣಾಯುತವಾಗಿತ್ತು, ತದನಂತರ ಇದು ಮಾತ್ರ ಗಣಕ್ಕೆ ತಿರುಗಿ ಇಲ್ಲಿ ಲಯವನ್ನು ಬಹಳಷ್ಟು ಪ್ರಾಧಾನ್ಯತೆ ಕೊಡ್ತಕ್ಕಂಥ ಒಂದು ಕಾರ್ಯದಲ್ಲಿ ಕೂಡ ಏನ್ರಿ ಈ ಒಂದು ಷಟ್ಪದಿ ಸಾಹಿತ್ಯದಲ್ಲಿ ಪ್ರಾರಂಭ ಆಯಿತು. 10ನೇ ಶತಮಾನವು ಚಂಪು ಆಳ್ವಿಕೆ ಎಂದಾದರೆ, 10ನೇ ಶತಮಾನವನ್ನು ಚಂಪು ಸಾಹಿತ್ಯ ಅಂತ ಕರಿತಾ ಹೋಗ್ತೀವಲ್ಲ, ಯಾಕಂದ್ರೆ ಪಂಪ ಯುಗ ಅಂತ ಕರಿತಾ ಹೋಗ್ತೀವಿ. ಅದನ್ನು 13ನೇ ಶತಮಾನವನ್ನು ಷಟ್ಪದಿಯ ಸುವರ್ಣಯುಗ ಅಂತಕ್ಕಂಥ ರೀತಿಯಲ್ಲಿ ಕರಿತಾ ಹೋಗ್ತೀವಿ. 13ನೇ ಶತಮಾನವನ್ನು ಷಟ್ಪದಿಯ ಒಂದು ಸುವರ್ಣಯುಗ ಅಂತಕ್ಕಂಥ ರೀತಿಯಲ್ಲಿ, ಅಂದರೆ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಷಟ್ಪದಿಯಲ್ಲಿ ಆಗ ಕಾವ್ಯಗಳು ರಚನೆ ಆದವು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಕ್ಕಂಥ ಒಂದು ಕಾರ್ಯವನ್ನು ಇಲ್ಲಿ ಮಾಡ್ತಾ ಹೋಗ್ತೀವಿ. ಹಾಗಾಗಿ 10ನೇ ಶತಮಾನವನ್ನು ಸುವರ್ಣಯುಗ ಅಂತ ಕರೆದ್ರೆ, 13ನೇ ಶತಮಾನವನ್ನು ಅಂದರೆ ಚಂಪು ಯುಗ ಅಂತ ಕರೆದ್ರೆ, 13ನೇ ಶತಮಾನವನ್ನು ಷಟ್ಪದಿಯ ಒಂದು ಸುವರ್ಣಯುಗ ಅಂತಕ್ಕಂಥ ರೀತಿಯಲ್ಲಿ ನಾವು ಕರೆಯುವಂತಹ ಕಾರ್ಯವನ್ನು ಮಾಡ್ತಾ ಹೋಗ್ತೀವಿ. ಯಾಕಂದ್ರೆ ಅಲ್ಲಿ ರಾಘವಾಂಕ ಆಗಿರ್ಬೋದು, ಅಲ್ಲಿ ಕುಮಾರವ್ಯಾಸ ಆಗಿರ್ಬೋದು, ಲಕ್ಷ್ಮೀಶ ಆಗಿರ್ಬೋದು, ಮೊದಲಾದ ಷಟ್ಪದಿಯ ಅಂದರೆ ಇರ್ತಕ್ಕಂಥ ಮೊದಲಾದ ಕವಿಗಳು ಸುಮಾರು ಏನ್ರಿ ಎಷ್ಟು ಬರೀತಾರೆ ಅಂದ್ರೆ 488 ಷಟ್ಪದಿ ಕವಿಗಳು 582 ಷಟ್ಪದಿ ಕಾವ್ಯಗಳನ್ನು ಸೃಷ್ಟಿ ಮಾಡಿದ್ರಂತ್ರಿ. 488 ಷಟ್ಪದಿ ಕವಿಗಳು, 488 ಷಟ್ಪದಿ ಕವಿಗಳು ಇವರು 488 ಷಟ್ಪದಿ ಕವಿಗಳು ಎಷ್ಟು ಕಾವ್ಯಗಳನ್ನ ಕೃತಿಗಳು ರಚನೆ ಮಾಡಿದ್ರಪ್ಪ ಅಂದ್ರೆ 582 ಷಟ್ಪದಿ ಕೃತಿಗಳನ್ನು ರಚನೆ ಮಾಡ್ತಕ್ಕಂಥ ಕಾವ್ಯಗಳನ್ನು ಸೃಷ್ಟಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ನಾವು ಇಲ್ಲಿ ಗಮನಿಸಿದಾಗ, ಇಲ್ಲಿ ಅಂದರೆ 13ನೇ ಶತಮಾನದಲ್ಲಿ ಷಟ್ಪದಿ ಅಂತಕ್ಕಂಥದ್ದು ಒಂದು ಸುವರ್ಣಯುಗವಾಗಿ ಪರಿಣಮಿಸಲಿಕ್ಕೆ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾವಿಲ್ಲಿ ತಿಳಿಯಬಹುದು. ನಾದಲೀಲಾ ವೈಭವದಿಂದ ಕೂಡ್ಕೊಂಡಿರ್ತಕ್ಕಂಥ ಕುಣಿದು ಕುಪ್ಪಳಿಸಿರ್ತಕ್ಕಂಥ ಈ ಷಟ್ಪದಿಯ ಮೂಲಕ ಸಹೃದಯರ ಕಣ್ಮನ ಸೆಳೆಯುವಂತಹ ಕಾರ್ಯವನ್ನು ಕೂಡ ಈ ಒಂದು ಷಟ್ಪದಿ ಸಾಹಿತ್ಯ ಅಲ್ಲಿ ಮಾಡ್ತಾ ಬಂತು ಅಂತಕ್ಕಂಥ ವಿಚಾರಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇದು ಸುಮ್ಮನೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಷಟ್ಪದಿಯ ಬಗ್ಗೆ ಇರ್ತಕ್ಕಂಥ ವಿಚಾರಧಾರೆಗಳು. ಹಾಗಾದ್ರೆ ಏನು ಷಟ್ಪದಿಯ ಅಂದ್ರೇನು, ಷಟ್ಪದಿಯ ಅರ್ಥವನ್ನು ನಾವು ಯಾಕೆ ಷಟ್ಪದಿ ಅಂತ ಕರಿತಾ ಹೋಗ್ತೀವಿ ಅಂದರೆ, ಷಟ್ಪದಿ ಅಂದ್ರೆ ನಮ್ಗೆ ಆಗಲೇ ಗೊತ್ತಿದ್ದಂಗೆ ಷಟ್ ಅಂದ್ರೆ ಆರು, ಆರು ಸಾಲಿನ ಪದ್ಯಕ್ಕೆ ನಾವೇನ್ರಿ ಆರು ಸಾಲಿನ ಪದ್ಯ ಜಾತಿಗೆ ಷಟ್ಪದಿ ಅಂತ ಕರೀತಾ ಹೋಗ್ತೀವಿ. ಆರು ಸಾಲಿನ ಒಂದು ಪದ್ಯ ಜಾತಿಗೆ, ಆರು ಸಾಲಿನ ಒಂದು ಪದ್ಯ ಜಾತಿಗೆ ನಾವೇನ್ರಿ ಷಟ್ಪದಿ ಅಂತಕ್ಕಂಥ ರೀತಿಯಲ್ಲಿ ಕರಿತಾ ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೋಗ್ತಾರೆ. ನಾಗವರ್ಮ ಷಟ್ಪದಿ ಎಂದು, ಜಯಕೀರ್ತಿ ಷಟ್ಪದಿಕ ಎಂದು, ತೀನಂಶ್ರೀಯವರು ಷಟ್ಪದ ಎಂದು, ಕೆಲವು ಛಂದೋ ವಿದ್ವಾಂಸರು ಮೂಲ ಷಟ್ಪದಿ ಎಂದು ಕೂಡ ಕರೆದಿದ್ದಾರೆ. ಆರು ಕಾಲುಗಳಿಂದ ನಡೆಯುವವಳು, ಮೂರು ಹೆಜ್ಜೆಗಳಿಂದ ರಂಜಿಸಿ ಸಾರಿ ಡಂಗುರ ಹೊಡೆಸಿ ಕವಿಗಳ ಅವಗಾನಿಗೆ ನೆರವೆಂದು ಎಂಬ ಉಲ್ಲೇಖ ರಾಮಚಂದ್ರ ಗುರು ಶಿಷ್ಯ ಆಗಿರ್ತಕ್ಕಂತಹ ಆದಿಪುರಾಣದಲ್ಲಿ ಅಂದರೆ ಆದಿತ್ಯ ಪುರಾಣದಲ್ಲಿದೆ. ಷಟ್ಪದಿಯನ್ನು ಜಯಕೀರ್ತಿ ಈ ರೀತಿ ಅರ್ಥೈಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಹೋಗ್ತಾನೆ. ಅದಕ್ಕೇನಿಲ್ಲೇ ಮೊದಲು ಇಲ್ಲಿ ಯಾರ್ಯಾರು ಯಾವ್ಯಾವ ರೀತಿ ಇರ್ತಕ್ಕಂಥ ವಿದ್ವಾಂಸರು ಹೇಳಿದ್ರಂದ್ರೆ, ಇದನ್ನು ಜಯಕೀರ್ತಿ ಅಂತಕ್ಕಂಥ ವ್ಯಕ್ತಿ ಷಟ್ಪದಿಯನ್ನು ಷಟ್ಪದಿಕ ಅಂತಕ್ಕಂಥ ರೀತಿಯಲ್ಲಿ ಜಯಕೀರ್ತಿ ಕರಿತಾ ಹೋದ. ಆನಂತರ ತೀನಂಶ್ರೀ ಅವರು ಷಟ್ಪದ ಅಂತ ಕರೆದ್ರು. ಆನಂತರ ಕೆಲವೊಂದು ಛಂದೋ ವಿದ್ವಾಂಸರು ಏನು ಮೂಲ ಷಟ್ಪದಿ ಅಂತಕ್ಕಂಥ ರೀತಿಯಲ್ಲಿ ಕರೆದ್ರು. ಆರು ಕಾಲುಗಳಿಂದ ನಡೆವಳು ಷಟ್ಪದಿ ಅಂದ್ರೆ ಏನ್ರಿ? ಈಕೆ ಆರು ಕಾಲುಗಳಿಂದ ನಡೆಯುವಂಥವಳು, ಮೂರು ಹೆಜ್ಜೆಗಳಿಂದ ರಂಜಿಸಿ ಸಾರಿ ಡಂಗೂರ ಹೊಡೆಸಿ ಕವಿಗಳಿಗಾನೆ ನೆರನೆಂದು ಎಂಬ ಉಲ್ಲೇಖ ಕೂಡ ರಾಮಚಂದ್ರನ ಗುರು ಶಿಷ್ಯನಾಗಿರ್ತಕ್ಕಂಥ ಆದಿತ್ಯ ಪುರಾಣದಲ್ಲಿ ಕೂಡ ಏನ್ರಿ ಉಲ್ಲೇಖ ಮಾಡ್ತಕ್ಕಂಥದ್ದನ್ನು ಕೂಡ ಈ ಷಟ್ಪದಿಯ ಬಗ್ಗೆ ಇರ್ತಕ್ಕಂಥ ವಿಚಾರಗಳನ್ನು ಹಂಚಿಕೊಳ್ಳುವಂತಹ ಕಾರ್ಯವನ್ನು ಮಾಡ್ತಾ ಹೋಗ್ತಾರೆ. ಏನಪ್ಪ ಅಂದ್ರೆ ಜಯಕೀರ್ತಿ ಪ್ರಕಾರ ಷಟ್ಪದಿಯ ಅರ್ಥ ಏನಪ್ಪ ಅಂದ್ರೆ ಏನ್ರಿ, ಸ್ಮರಗಣ ಪರಿತ್ರೋರ್ತ ಸ್ತೋತ್ರ ಶರಗಣ ಪರಪುಷ್ಟ ಚರಣಾಂತ ಯೋಸ್ತ ದನ್ನೆ ದಂತೆ ವಿರಾಮ ಕರ ಕರ ಪುರಗಣ ದ್ವಿರಿತಾಶ್ಚ ನಾಶ್ವೇತ ಸ್ಫುರತಿ ಷಟ್ಚರಣಂ ಷಟ್ಪದಿಕ ಎಂದೇನ್ರಿ. ಈ ಒಂದು ಷಟ್ಪದಿಯ ಇರ್ತಕ್ಕಂಥ ಅರ್ಥವನ್ನು ನಮ್ಮ ಜಯಕೀರ್ತಿ ತಿಳಿಸಿದ್ರೆ, ಮುಂದೆ ಬರ್ತಕ್ಕಂತಹ ನಾಗವರ್ಮನು ಕೂಡ ಇದರ ಬಗ್ಗೆ ಒಂದು ರೀತಿ ಬೇರೆ ರೀತಿ ಇರ್ತಕ್ಕಂತಹ ಒಂದು ವಿಚಾರವನ್ನು ಕೂಡ ಹಂಚಿಕೊಳ್ಳುವಂತಹ ಕಾರ್ಯವನ್ನು ಮಾಡ್ತಾನೆ. ಮಂದರ ದರಗಣ ಮಂದಿರಿ ಕಡೆಯೋಳ್ ಕುಂದದೆ ನೆಲಸುಗೆ ಮದನಹರಂ ಇಂದು ನಿಭಾನನೆ ಮುಂದಣತ ತೆರಣಿ ಎಂದು ಮೇಯಾಗಂತೆ ಯಾಗಲೇ ಷಟ್ಪದಿ ಕೇಳಂತಕ್ಕಂಥ ರೀತಿಯಲ್ಲಿ ಕೂಡ ಈ ಷಟ್ಪದಿಯ ಬಗ್ಗೆ ಇರ್ತಕ್ಕಂಥ ಅರ್ಥವನ್ನು ನಾಗವರ್ಮ ಕೂಡ ಅಲ್ಲಿ ಹೇಳ್ತಾ ಹೋಗ್ತಾನೆ. ಅಂದ್ರೆ ನಾಗವರ್ಮನ ಪ್ರಕಾರ ಏನು, ನಾಗವರ್ಮ ಮಂದರ ದರಗಳ ಮಂದಿರೆ ಕಡಿಯೋಳು ಕುಂದದೆ ನೆಲಸುಗೆ ಮದನಹರಂ ಇಂದು ನಿಭಾನನೆ ಮುಂದಣ ತೆರನಿ ಎಂದ ಮೇಯಾಗಲೇ ಷಟ್ಪದಿ ಕೇಳ ಅಂತಕ್ಕಂಥ ರೀತಿಯಲ್ಲಿ ಷಟ್ಪದಿಯ ಬಗ್ಗೆ ಇರ್ತಕ್ಕಂತಹ ಅರ್ಥವನ್ನು ಕೂಡ ಇಲ್ಲಿ ಹೇಳುವಂತಹ ಕಾರ್ಯವನ್ನು ಕೂಡ ಮಾಡ್ತಾ ಹೋಗ್ತಾನೆ. ಇದಿಷ್ಟು ಷಟ್ಪದಿಯ ಅರ್ಥ. ಅಂದರೆ ಏನ್ರಿ, ಷಟ್ಪದಿ ಅಂದ್ರೆ 6 ಸಾಲುಗಳನ್ನು ಉಳ್ಳಂಥದ್ದು ಕೂಡ ಏನ್ರಿ ಆಗಿರುವಂತಹದ್ದು. 6 ಸಾಲುಗಳನ್ನು ಉಳ್ಳಂತಹ ಈ ಒಂದು ಷಟ್ಪದಿ ಸಾಹಿತ್ಯ ಅಂತಕ್ಕಂಥೇನ್ರಿ ಬಹಳಷ್ಟು ವಿಶಿಷ್ಟವಾಗಿರ್ತಕ್ಕಂಥ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಅಂದ್ರೆ ಇಲ್ಲಿ ಶರ ಕುಸುಮ ಭೋಗ ಭಾಮಿನಿ ವಾರ್ಧಕ ಪರಿವರ್ತನೆ ಅಂತಕ್ಕಂಥ ರೀತಿಯಲ್ಲಿ ಏನ್ರಿ ಬೇರೆ ಬೇರೆ ರೀತಿ ಇರ್ತಕ್ಕಂಥ ಷಟ್ಪದಿಯ ಪ್ರಕಾರಗಳು ಕೂಡ ಬರ್ತಾ ಹೋಗ್ತವೆ. ಆದ್ರೆ ಈ ಷಟ್ಪದಿಯ ಬಗ್ಗೆ ಇರ್ತಕ್ಕಂಥ ವಿಚಾರಗಳನ್ನು ಕೂಡ ನಾವು ಇಲ್ಲಿ ಹಂಚ್ಕೋಬೇಕಾಗಿರ್ತಕ್ಕಂಥದ್ದು ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ಅದಕ್ಕೆ ನಾವು ಮೊದಲು ಷಟ್ಪದಿಯ ಅರ್ಥವನ್ನು ನೋಡ್ಕೊಂಡ್ವಿ. ಇನ್ನು ಷಟ್ಪದಿಯ ಇರ್ತಕ್ಕಂಥ ಉಗಮ ಮತ್ತು ವಿಕಾಸ ಅಂದರೆ ಯಾವಾಗ ಇದು ಉಗಮವಾಯಿತು, ಅದರ ವಿಕಾಸ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆ ಏನ್ರಿ ನಾವು ನೋಡೋಣ ಇಲ್ಲಿ. ಅಂದ್ರೆ ನಾವು ಇಲ್ಲಿ ಷಟ್ಪದಿಯ ಬಗ್ಗೆ ಏನ್ರಿ ಜಯಕೀರ್ತಿ ಮತ್ತು ನಾಗವರ್ಮರು ಹೇಳಿರ್ತಕ್ಕಂಥ ಹೇಳಿಕೆಯ ಮೇಲೆ ಇಲ್ಲಿ ಉಗಮ ಮತ್ತು ವಿಕಾಸ ಅಂದರೆ ಷಟ್ಪದಿ ಯಾವ ರೀತಿ ಉಗಮ ಆಯಿತು, ಎಷ್ಟು ಶತಮಾನದ ಉಗಮ ಆಯಿತು, ಅದರ ವಿಕಾಸ ಹೇಗೆ ಆಯಿತು ಅನ್ನೋದ್ರ ಬಗ್ಗೆ ಏನ್ರಿ ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. 10ನೇ ಶತಮಾನದಲ್ಲಿ ಕಂಡು ಬರ್ತಕ್ಕಂತಹ ಷಟ್ಪದಿಯ ಆಧುನಿಕ ಭಾವಗೀತೆಯವರೆಗೂ ಕೂಡ ಮುಂದುವರೆದುಕೊಂಡು ಬಂದಿರತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ತೀವಿ. 10ನೇ ಶತಮಾನದಿಂದ ಆಧುನಿಕವಾಗಿರ್ತಕ್ಕಂತಹ ಈ ಶತಮಾನದಲ್ಲಿ ಕೂಡ ಈ ಭಾವಗೀತೆಯ ರೂಪದಲ್ಲಿ ಕೂಡ ಏನ್ರಿ ಷಟ್ಪದಿ ಅಂತಕ್ಕಂಥದ್ದು ಹರ್ಕೊಂಡು ಬಂದು ಅಂತಕ್ಕಂಥದ್ರ ಬಗ್ಗೆ ನಮ್ಗೆ ಪರಿಪೂರ್ಣವಾಗಿರ್ತಕ್ಕಂಥ ವಿಚಾರಗಳು ತಿಳಿತಾ ಹೋಗ್ತವೆ. ಈ ಹಿನ್ನೆಲೆಯಲ್ಲಿ ಇದರ ಉಗಮ ಮತ್ತು ವಿಕಾಸವನ್ನು ಕುರಿತು ನಾವೇನ್ರಿ ಅಧ್ಯಯನವನ್ನು ಅಲ್ಲಿ ಮಾಡಬಹುದು. ಅಂದರೆ ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಬಹುದು, ಯಾವ ಹಂತಗಳಲ್ಲಿ ಅವುಗಳನ್ನು ವಿಶ್ಲೇಷಣೆ ಮಾಡಿಕೊಂಡಾಗ ಈ ಷಟ್ಪದಿಯ ಸಾಹಿತ್ಯದ ಒಂದು ಉಗಮ ಮತ್ತು ವಿಕಾಸ ಆಯಿತು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಾಗುತ್ತಂದ್ರೆ ಪ್ರಥಮ ಘಟ್ಟ ಅಂತ ಕರಿತಾ ಹೋಗ್ತೀವಿ. ಆನಂತರ ದ್ವಿತೀಯ ಘಟ್ಟ ಅಂತಕ್ಕಂಥ ರೀತಿಯಲ್ಲಿ, ಮತ್ತು ಇಲ್ಲಿ ಒಂದನೇ ಘಟ್ಟ, ಎರಡನೇ ಘಟ್ಟ ಮತ್ತು ಮೂರನೇ ಘಟ್ಟ ಅಂತಕ್ಕಂಥ ರೀತಿಯಲ್ಲಿ 3 ಘಟ್ಟಗಳನ್ನು ಮಾಡಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ. ಪ್ರಥಮ ಘಟ್ಟ, ಪ್ರಥಮ, ದ್ವಿತೀಯ, ತೃತೀಯ ಎಂದಲ್ಲಿ ನಾವು 3 ರೀತಿಯಲ್ಲಿ ಇರ್ತಕ್ಕಂಥ ಘಟ್ಟಗಳನ್ನು ಮಾಡಿ ಈ ಷಟ್ಪದಿ ಸಾಹಿತ್ಯದ ಮತ್ತು ಉಗಮ ಮತ್ತು ವಿಕಾಸಗಳನ್ನು ನಾವಿಲ್ಲಿ ಕಾಣಬಹುದು. ಹಾಗಾದ್ರೆ ಇಲ್ಲಿ ಪ್ರಥಮ ಘಟ್ಟದಲ್ಲಿ ಯಾವ ವಿಚಾರಗಳು ಬರ್ತಾವಪ್ಪ ಅಂದ್ರೆ ನಾವು ನೋಡ್ಬೋದು. ಇಲ್ಲೇ ಪ್ರಥಮ ಘಟ್ಟದಲ್ಲಿ ಚಂದ್ರರಾಜನ ಮದನ ತಿಲಕದಲ್ಲಿ, ಏನ್ರಿ 3 ರೀತಿ ಇರ್ತಕ್ಕಂಥ ಷಟ್ಪದಿ ಪದ್ಯಗಳು ನಮಗೆ ಸಿಗ್ತಾ ಹೋಗ್ತವೆ. ಆ ನಂತರ ಶಾಂತಿನಾಥನ ಸುಕುಮಾರ ಚರಿತೆಯಲ್ಲಿ ಒಂದು ಪದ್ಯ ನಮಗೆ ಏನ್ರಿ ಸಿಗ್ತಾ ಹೋಗುತ್ತೆ. ಸೋಮೇಶ್ವರನ ಮಾನಸೋಲ್ಲಾಸದಲ್ಲಿ ಕೂಡ ಏನ್ರಿ ಒಂದು ಪದ್ಯವನ್ನು ನಾವು ಕಾಣಬಹುದು. ಹೀಗೆ ಷಟ್ಪದಿಯ ಆರಂಭದಲ್ಲಿ 5 ಬಿಡಿ ಪದ್ಯಗಳಲ್ಲಿ ದೊರಕಿತೆಯೇ ಹೊರತು ಇಡೀ ಕಾವ್ಯವಾಗಲಿ ನಮಗೆ ಸಿಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದೇ ಸಂದರ್ಭದಲ್ಲಿ ಕೂಡ ಏನ್ರಿ ಶಾಸನದಲ್ಲಿ ಕೂಡ ನಾವೇನ್ರಿ ಬಹಳಷ್ಟು ರೀತಿಯ ಇರ್ತಕ್ಕಂತಹ ಷಟ್ಪದಿಯ ಬಳಕೆಯನ್ನು ಕೂಡ ಕಂಡು ಬರ್ತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಅಂದರೆ ನಾವು ಮೂರು ರೀತಿಯಾಗಿರ್ತಕ್ಕಂಥ ಚಂದ್ರರಾಜನ ಮದನ ತಿಲಕದಲ್ಲಿ ಮೂರು ಪದ್ಯಗಳನ್ನು, ಶಾಂತಿನಾಥನ ಸುಕುಮಾರ ಚರಿತೆಯಲ್ಲಿ ಒಂದು ಪದ್ಯವನ್ನು ಮತ್ತು ಮೂರನೇ ಸೋಮೇಶ್ವರನ ಮಾನಸೋಲ್ಲಾಸ ಕೃತಿಯಲ್ಲಿ ಕೂಡ ಏನ್ರಿ ಒಂದು ಷಟ್ಪದಿಗೆ ಒಂದು ಕೃತಿಯನ್ನು ನಾವೇನ್ರಿ ಪದ್ಯವನ್ನು ನಾವು ನೋಡ್ಬೋದು. ಆದ್ರೆ ಇಲ್ಲಿ ಪರಿಪೂರ್ಣವಾಗಿ ಐದು ಬಿಡಿ ಪದ್ಯಗಳಲ್ಲಿ ದೊರಕಿದೆ ಹೊರತು ಪರಿಪೂರ್ಣವಾಗಿರ್ತಕ್ಕಂತಹ ಷಟ್ಪದಿಯ ಇರತಕ್ಕಂಥ ಲಕ್ಷಣವನ್ನು ನಮ್ಗೆ ಕಾಣಲಿಕ್ಕೇನ್ರಿ ಅಲ್ಲೇ ಸಾಧ್ಯ ಆಗಲಿಲ್ಲ. ಮುಂದುವರೆದು ಇದೇ ಸಂದರ್ಭದಲ್ಲೂ ಕೂಡ ನಾವಿಲ್ಲಿ ಶಾಸನಗಳಲ್ಲಿ ಕೂಡ ಇಲ್ಲಿ ಷಟ್ಪದಿಯ ಬಳಕೆಯನ್ನು ಯಾವ ರೀತಿ ಮಾಡಿಕೊಂಡ್ರು ಅನ್ನೋದ್ರ ಬಗ್ಗೆ ಕೂಡ ನೋಡೋಣ. ಇಲ್ಲಿ ಅದರ ಒಂದನೇದು ಶಾಸನದಲ್ಲಿರ್ತಕ್ಕಂಥದ್ದು ಭೀಮ ಸಮುದ್ರ ಶಾಸನ ಅಂತಕ್ಕಂಥ ಬರ್ತದೆ. ಅಲ್ಲೇ ಒಂದೇ ಏನ್ರಿ ಒಂದು ರೀತಿಯಾಗಿರ್ತಕ್ಕಂಥ ಪದ್ಯವನ್ನು ಬಳಸ್ತಾ ಹೋಗ್ತಾರೆ, ಭೀಮ ಸಮುದ್ರ ಶಾಸನ ಅಂತಕ್ಕಂಥದ್ದು. ಚಡಚಣ ಶಾಸನ, ಅಲ್ಲಿ ಮೂರು ಪದ್ಯಗಳು. ಗಂಗಾಪುರ ಶಾಸನ ಒಂದು ಪದ್ಯ, ಅಮ್ಮಿನ ಬಾವಿ ಶಾಸನ ಅಂತಕ್ಕಂಥದ್ದು ಒಂದು ಪದ್ಯ ಸಿಗುತ್ತೆ. ಇಲ್ಲಿ ಭೀಮ ಸಮುದ್ರನ ಶಾಸನದಲ್ಲಿ ಅದರ ಕಾಲ ಕ್ರಿಸ್ತಶಕ ಸುಮಾರು 1067ರಲ್ಲಿ ಇರ್ತಕ್ಕಂಥದ್ದು ಒಂದು ಶಾಸನ ಸಿಕ್ಕಿರ್ತಕ್ಕಂಥದ್ದು. ಚಡಚಣ ಶಾಸನದಲ್ಲಿ ಏನ್ರಿ 1067, ಇಲ್ಲಿ ಮೂರು ಪದ್ಯಗಳು ಸಿಕ್ಕುವು. ಗಂಗಾಪುರ ಶಾಸನ ಏನ್ರಿ ಇದರ ಕಾಲ ಸುಮಾರು ಕ್ರಿಸ್ತಶಕ 1100, ಇಲ್ಲಿ ಒಂದು ಪದ್ಯ ಸಿಕ್ತು. ಅಮ್ಮಿನ ಬಾವಿ ಶಾಸನ ಏನ್ರಿ ಕ್ರಿಸ್ತಶಕ 1171ರಲ್ಲಿ ಒಂದು ಪದ್ಯ ನಮಗೇನ್ರಿ ಲಭಿಸ್ತಾ ಹೋಗ್ತು. ಈ ಷಟ್ಪದಿಯ ಬಗ್ಗೆ ಇರ್ತಕ್ಕಂತಹ ಕೆಲವೊಂದು ಹೀಗೆ ದೊರೆಯತಕ್ಕಂತಹ ಕೆಲವು ಪದ್ಯಗಳಲ್ಲಿ ಷಟ್ಪದಿಯ ಚಿತ್ರ ಕಥಕರು ಹಾಡುತ್ತಿದ್ದರು ಎಂಬ ಉಲ್ಲೇಖವಿದೆ. ಅಷ್ಟೇ ಅಲ್ಲದ ಇದಿಷ್ಟು ಷಟ್ಪದಿಯ ಉಗಮವಾಗಿ ಇರ್ತಕ್ಕಂಥ ಮೊದಲ ಹೆಜ್ಜೆಯನ್ನು ಕೂಡ ಏನ್ರಿ ನಾವು ನೋಡ್ಬೋದು. ಅಂದ್ರೆ ಇದನ್ನು ಷಟ್ಪದಿಕಾರರು ಕೂಡ ಏನ್ರಿ ಇದನ್ನು ಹಾಡ್ತಿದ್ರು ಅಂತಕ್ಕಂಥ ರೀತಿಯಲ್ಲಿ ಶಾಸನಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು ಎಂದು ಹೋಗ್ಬೋದು. ಈ ರೀತಿ ಗಮನಿಸೋದ್ರಿಂದ ಏನ್ರಿ ಶಾಸನಗಳಲ್ಲಾಗಲಿ ಕಾವ್ಯಗಳಲ್ಲಾಗಲಿ ಇದು ಸ್ವಲ್ಪ ಮಟ್ಟಿಗೆ ಆಗೇನ್ರಿ ನಮಗೆ ದೊರಕಿರ್ತಕ್ಕಂತಹ ಕೆಲವೊಂದು ಆಧಾರಗಳ ಮೇಲೆ ಷಟ್ಪದಿ ಸಾಹಿತ್ಯ ಅಂತಕ್ಕಂಥದ್ದು ನಮ್ಗೆ ಸಿಗ್ತಾ ಹೋಯಿತು ಅಂತಕ್ಕಂಥ ಒಂದು ಮಾತನ್ನು ಕೂಡ ನಾವು ಹೇಳ್ಬೋದು. ಇನ್ನು ದ್ವಿತೀಯ ಘಟ್ಟ, ಎರಡನೆಯ ಘಟ್ಟದಲ್ಲಿ ನಾಗವರ್ಮ ಮತ್ತು ಜಯಕೀರ್ತಿಯರು ಹೇಳಿರ್ತಕ್ಕಂತಹ ಷಟ್ಪದಿಯ ಮೂಲ ಷಟ್ಪದಿ ಎಂದು, ಅದು ಅಂಶಗಣವಾದದ್ದೆಂದು ವಿದ್ವಾಂಸರು ಅಂತ ನಿರ್ಧರಿಸಿ ವಿಷ್ಣುಗಣದ ಪ್ರಧಾನವಾದ ಮೂಲ ಷಟ್ಪದಿಯೇ ಮೇಲೆ ಮಾತ್ರಗಣದ ಪ್ರಭಾವ ಉಂಟಾಗಿ ಶರ, ಕುಸುಮ, ಮಂದಾನಿಲ ರಗಳೆಯ ಮಾರ್ಗವಾಗಿ ಪರಿವರ್ಧನೆಯೂ ಲಲಿತ ರಗಳೆಯ ಮಾರ್ಗವಾಗಿ ವಾರ್ಧಕವೂ ರೂಪುಗೊಂಡು ಉತ್ಸಾಹ ಲಯದ ಜಾಡು ಹಿಡಿದು ಭೋಗ ಭಾಮಿನಿಗಳು ಮೈವೆತ್ತವೆಂದು ಕರ್ಕಿಯವರು ಅಭಿಪ್ರಾಯಪಡುತ್ತಾರೆ. ಅಂದ್ರೆ ಏನ್ರಿಲ್ಲೇ ನಾಗವರ್ಮ ಮತ್ತು ಜಯಕೀರ್ತಿ ಹೇಳಿದಂಗೆ ಇದು ಮೂಲ ಷಟ್ಪದಿ ಅಂತಕ್ಕಂಥ ರೀತಿಯಲ್ಲಿ ಕೂಡ ಇಲ್ಲಿ ಷಟ್ಪದಿಯನ್ನು ಮೂಲ ಷಟ್ಪದಿ ಎಂದು ಅವರು ಕರೆದರು. ನಾಗವರ್ಮ ಮತ್ತು ಜಯಕೀರ್ತಿ ಇದನ್ನು ಮೂಲ ಷಟ್ಪದಿ ಅಂತಕ್ಕಂಥ ಷಟ್ಪದಿಯನ್ನು ಮೂಲ ಷಟ್ಪದಿ ಅಂತ ಕರೆದ್ರು. ಯಾಕಂದ್ರೆ ಮೊದಲು ನಿಮ್ಗೆ ಹೇಳಿದಂಗೆ ಇದು ಅಂಶಗಣಾನ್ವಿತವಾಗಿರ್ತಕ್ಕಂಥದ್ದು.
ಅಂಶಗಣಾನ್ವಿತವಾಗಿರ್ತಕ್ಕಂಥದ್ದನ್ನು ವಿದ್ವಾಂಸರು ನಿರ್ಧರಿಸಿ ಇಲ್ಲಿ ಮುಖ್ಯವಾಗಿ ಯಾವ್ದು ಪ್ರಧಾನ ಆಗಿತ್ತಿರಲಿ, ವಿಷ್ಣುಗಣ ಅಂತಕ್ಕಂಥದ್ದು ಪ್ರಧಾನವಾಗಿ ಬರುವಂಥದ್ದಾಗಿರ್ತದೆ ಆಗಿರುವಂಥದ್ದು. ಅದಕ್ಕೆ ಮೂಲ ಷಟ್ಪದಿಯ ಮೇಲೆ ಮಾತ್ರಾಗಣದ ಬಾಯಿನ ಪ್ರಭಾವ ಉಂಟಾಗಿ, ಮೂಲ ಷಟ್ಪದಿಯ ಮೇಲೆ ಏನ್ರಿ ಮಾತ್ರಾಗಣದ ಪ್ರಭಾವ ಇದ್ರ ಮೇಲೆ ಹೆಚ್ಚಾಗಿ ಅವಾಗ ನಮ್ಗೆ ಏನಂತಂದ್ರೆ ಶರ ಮತ್ತು ಕುಸುಮ ಅಂತಕ್ಕಂಥ ಷಟ್ಪದಿಗಳು ಅಲ್ಲಿ ಉತ್ಪತ್ತಿಯಾದವು. ಮಂದಾನೀಲ ರಗಳೆಯ ಒಂದು ಮಾರ್ಗವಾಗಿ, ಮಂದಾನೀಲ ರಗಳೆಯ ಒಂದು ಮಾರ್ಗವಾಗಿ ಅದರ ಪ್ರಭಾವವಾಗಿ ಪರಿವರ್ತಿನಿ ಅಂತಕ್ಕಂಥ ಷಟ್ಪದಿ ಅಂತಕ್ಕಂಥ ಅಲ್ಲೇ ರಚನೆಯಾಯಿತು. ದಲಿತ ರಗಳೆಯ ಒಂದು ಮಾರ್ಗವಾಗಿ ಅಥವಾ ಅದರ ಪ್ರಭಾವದಿಂದ ಏನ್ರಿ ಯಾವುದೈತಂದ್ರೆ ವಾರ್ಧಕ ಷಟ್ಪದಿ ಅಂತಕ್ಕಂಥ ರೂಪುಗೊಳ್ಳುವಂತಹ ಕಾರ್ಯವನ್ನು ಅಲ್ಲಿ ಮಾಡಿತು. ಉತ್ಸಾಹಲಯದ ಒಂದು ಮಾರ್ಗವಾಗಿ ಜಾಡು ಹಿಡಿದು ಹೋಗಿರ್ತಕ್ಕಂಥ ಭೋಗ ಭಾಮಿನಿ, ಭೋಗ ಮತ್ತು ಭಾಮಿನಿ ಅಂತಕ್ಕಂಥ ಷಟ್ಪದಿಗಳು ಏನ್ರಿ ಉತ್ಪತ್ತಿ ಅಲ್ಲ ಮೈವೆತ್ತವು ಅಥವಾ ಉತ್ಪತ್ತಿ ಆದವು ಅಥವಾ ತಾಳಿದವು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಬೋದು ಎಂದು ಇದನ್ನು ಯಾರು ಹೇಳ್ತಾರೆ? ಡಾಕ್ಟರ್ DS Karki ಅವರು ಇದ್ರ ಬಗ್ಗೆ ಇರ್ತಕ್ಕಂಥ ವಿವರಗಳನ್ನು ಕೊಡ್ತಾ ಹೋಗ್ತಂದ್ರೆ ಶರ, ಕುಸುಮ, ಭೋಗ, ಭಾಮಿನಿ, ವಾರ್ಧಕ, ಪರಿವರ್ತಿನಿ ಅಂತಕ್ಕಂಥ ಆರು ಷಟ್ಪದಿಗಳು ಯಾವ ರೀತಿ ಉತ್ಪತ್ತಿ ಆದವಲ್ಲಿಕ್ಕೇನ್ರಿ ಇಲ್ಲಿ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಈ ನಮ್ಮ DS Karki ಅವರು ಹೇಳ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾರೆ. ಅಂದ್ರೆ ಲಲಿತರಗಳೇ, ಉತ್ಸಾಹರಗಳೇ, ಮಂದಾನಿಲ ರಗಳೆಯ ಮೂಲಕ ಈ ಶರಕುಸುಮ ಭೋಗ ಭಾಮಿನಿ ಷಟ್ಪದಿಗಳು ಅಂತಕ್ಕಂಥವೇನ್ರಿ ಈ ವಾರ್ಧಕ ಷಟ್ಪದಿ ಅಂತಕ್ಕಂಥವು ಆರು ಷಟ್ಪದಿಗಳು ಅವುಗಳ ಒಂದು ಜಾಡನ್ನು ಹಿಡಿದು ಅಲ್ಲೇ ತಮ್ಮ ಒಂದು ಉಗಮವನ್ನು ಕಂಡುಕೊಂಡು ಅಂತಕ್ಕಂಥ ರೀತಿಯಲ್ಲಿ DS Karki ಅವರ ಅಭಿಪ್ರಾಯ ಪಡ್ತಾ ಹೋಗ್ತಾರೆ. ಅಂಶಗಣಾನ್ವಿತವಾಗಿರ್ತಕ್ಕಂತಹ ಇದು ಮುಂದಿನ ಇಲ್ಲೇ ವಿಷ್ಣು ಪ್ರಧಾನವಾಗಿರ್ತಕ್ಕಂತಹ ಮೂಲ ಷಟ್ಪದಿ ಅಂತಕ್ಕಂಥದ್ದು ಮುಂದಿನ ಮಾತ್ರಾಗಣ ಪ್ರಭಾವ ಉಂಟಾಗಿ ಹಲವಾರು ರೀತಿಯಾಗಿರ್ತಕ್ಕಂತಹ ಈ ಷಟ್ಪದಿಯ ಅಂಗಾಂಗಗಳು ಅಲ್ಲಿ ತೆರೆದುಕೊಂಡು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಹೋಗ್ತಾರೆ. 12ನೇ ಶತಮಾನದ ಶರಣರಲ್ಲಿ ಷಟ್ಪದಿ ಆರು ರೀತಿಯ ಅಂಶಗಣಾಧಾರಿತ ಷಟ್ಪದಿಗಳಾಗಿ ರೂಪುಗೊಂಡು ಭಾವನಾಶೀಲತೆಯಲ್ಲಿ ಲಯ, ವಿಚಾರಶೀಲತೆ, ತಾಳ ಮೈಮೇಳಿಸಿ ಸುಂದರವಾಗಿ ಕುಣಿಯಲಾರಂಭಿಸಿದ ಅಂತಕ್ಕಂಥ ರೀತಿಯಲ್ಲಿ ಕೂಡ ಇದನ್ನ ಹೇಳ್ತಾ ಹೋಗ್ತಾರೆ. ಅಂದ್ರೆ 12ನೇ ಶತಮಾನದಲ್ಲಿ ಶರಣರಲ್ಲಿ ಅಂದ್ರೆ ವಚನಕಾರರಲ್ಲಿ ಶರಣರಲ್ಲಿ ಷಟ್ಪದಿ ಅಂತಕ್ಕಂಥದ್ದು ಆರು ರೀತಿಯಾಗಿ ಮಾರ್ಪಟ್ಟು ಅಂಶಗಣಾಧಾರಿತವಾಗಿ ಷಟ್ಪದಿಗಳಾಗಿ ರೂಪುಗೊಂಡು ಭಾವನಾಶೀಲತೆಯಲ್ಲಿ ಇದು ಭಾವನಾಶೀಲತೆಯನ್ನು ಹೊಂದಿ ಅಲ್ಲಿ ಏನಾತಪ್ಪ ಲಯವನ್ನು, ವಿಚಾರಶೀಲತೆಯಲ್ಲಿ ತಾಳವನ್ನು ಮೇಳೈಸಿಕೊಂಡು ಸುಂದರವಾಗಿ ಏನ್ರಿ ಈ ಷಟ್ಪದಿ ಸಾಹಿತ್ಯ ಅಂತಕ್ಕಂಥದ್ದು ಕುಣಿಯಲಿಕ್ಕೆ ಪ್ರಾರಂಭ ಆಯಿತು. ಕುಣಿಯೋದಂದ್ರೆ ಏನ್ರಿ ಹೆಚ್ಚಿನ ಒಂದು ಮಟ್ಟದಲ್ಲಿ ಶರಣರ ಒಂದು ಸಾಹಿತ್ಯದಲ್ಲಿ ಈ ಷಟ್ಪದಿ ಸಾಹಿತ್ಯ ಅಂತಕ್ಕಂಥ ಬಹಳಷ್ಟು ವಿಜೃಂಭಣೆಯಾಗಿ ಬೆಳೀತಾ ಬಂತು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಬರಬರುತ್ತಾ ಲಯ ಪ್ರಾಧಾನ್ಯತೆಯೊಂದಿಗೆ ಲಯ ಪ್ರಾಧಾನ್ಯತೆಯನ್ನು ಪಡ್ಕೊಂಡು ಕಡಿಮೆಯಾಗಿ ತಾಳ ಪ್ರಧಾನತೆ ಹೆಚ್ಚಾಗಿ ಷಟ್ಪದಿ ಮಾತ್ರ ಛಂದಸ್ಸಿಗೆ ತಿರುಗಿತು. ಅವಾಗೇನ್ರಿ ಲಯವನ್ನು ಕಳ್ಕೊಂತು ಮುಂದಿನ ತಾಳಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡೋದ್ರ ಮೂಲಕ ಏನ್ರಿ ಇದು ಮಾತ್ರ ಛಂದಸ್ಸಿಗೆ ತಿರುಗುವ ಅಂಶಗಣದಿಂದ ಮಾತ್ರ ಗಣಕ್ಕೆ ತಿರುಗುವಂತಹ ಕಾರ್ಯವನ್ನು ಈ ಷಟ್ಪದಿ ಸಾಹಿತ್ಯ ಮಾಡಿತು ಅಂತಕ್ಕಂಥ ಮಾತನ್ನು ಕೂಡ ಏನ್ರಿ ಹೇಳ್ತಾ ಹೋಗ್ತಾರೆ. ಮುಂದೆ ಇದ್ರ ಬಗ್ಗೆ ಇರ್ತಕ್ಕಂಥ ವಿಚಾರಗಳನ್ನು ಕ್ರಿಸ್ತಶಕ 1224ರಲ್ಲಿ.
ಕ್ರಿಸ್ತಶಕ 1224ರಲ್ಲಿ ಕೊಲ್ಲಾಳನ ದಂಡನಾಥನಾಗಿರ್ತಕ್ಕಂಥ ಹರೀಶ್ ಚಾರಿತ್ರ್ಯವನ್ನು ಷಟ್ಪದಿಯಲ್ಲಿ ಬರೆದನೆಂದು ಹೇಳಿದರೂ ಕೂಡ ಅದು ಸಿಕ್ಕಿಲ್ಲ. ಅಂದ್ರೆ ಪೊಲ್ಲಾಳ ದಂಡನಾಥನ ಪೊಲ್ಲ ಅಂದರೆ ಕ್ರಿಸ್ತಶಕ ಸುಮಾರು 1224ರಲ್ಲಿ, ಕ್ರಿಸ್ತಶಕ ಸುಮಾರು 1224ರಲ್ಲಿ, 1224ರಲ್ಲಿ ಏನ್ರಿ ಇಲ್ಲಿ ನಮಗೆ ಕೊಲ್ಲಾಳ ದಂಡನಾಥ ಅಂತಕ್ಕಂಥ ವ್ಯಕ್ತಿ ಹರಿಚಾರಿತ್ರ್ಯ ಅಂತಕ್ಕಂಥ ಒಂದು ಕೃತಿಯನ್ನು ಬರೆದ ಅಂತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಆದರೆ ಅದು ನಮಗೆ ದೊರಕಿಲ್ಲ, ಅದು ನಮಗೆ ಸಿಕ್ಕಿಲ್ಲದೆ ಇಲ್ಲದೆ ಕಾರಣ ಇದೇ ಸಂದರ್ಭದಲ್ಲಿರ್ತಕ್ಕಂಥ ರಾಘವಾಂಕನು ಕೂಡ ತನ್ನ ಸಾಹಿತ್ಯ ಸೃಷ್ಟಿಗೆ ಷಟ್ಪದಿಯನ್ನು ಬಳಸಿಕೊಂಡು ಇರತಕ್ಕಂತಹ ಕನ್ನಡದ ಮೊಟ್ಟ ಮೊದಲ ಷಟ್ಪದಿ ಮಹಾಕಾವ್ಯವನ್ನು ರಚಿಸಿರ್ತಕ್ಕಂಥ ಕೀರ್ತಿ ಷಟ್ಪದಿ ಏನ್ರಿ ಅಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಕಿರೀಟವಿಟ್ಟಿರ್ತಕ್ಕಂತಹ ಷಟ್ಪದಿ ಸಂಸ್ಥಾಪನಾಚಾರ್ಯ ಅಂತಕ್ಕಂಥ ರೀತಿಯಲ್ಲಿ ಬಿರುದನ್ನು ಪಡ್ಕೊಂಡಿರ್ತಕ್ಕಂಥ ಮಹಾ ವ್ಯಕ್ತಿ ಈ ನಮ್ಮ ರಾಘವಾಂಕ. ಅದಕ್ಕೆ ನಾವು ಷಟ್ಪದಿಯ ಬ್ರಹ್ಮ ಅಂತಕ್ಕಂಥ ರೀತಿಯಲ್ಲಿ ಕೂಡ ಏನ್ರಿ ರಾಘವಾಂಕನನ್ನು ಕರಿತಾ ಹೋಗ್ತೀವಿ. ಅವರು ಉದ್ದಂಡ ಷಟ್ಪದಿಯಲ್ಲಿ ಅಂದ್ರೆ ವೀರೇಶ ಚರಿತೆ, ಅಲ್ಲಿ ನಿಮ್ಗೆ ಹೇಳಿದ್ನಲ್ರಿ ವೀರೇಶ ಚರಿತೆ ಅಂತಕ್ಕಂಥದ್ದನ್ನು ಉದ್ದಂಡ ಷಟ್ಪದಿಯಲ್ಲಿ ಅವರು ಬರೆದಿರ್ತಕ್ಕಂಥದ್ದು ಕೂಡ ಗಮನಿಸಿಕೊಂಡಾಗ ನಮಗೇನ್ರಿ ಇಲ್ಲಿ ಹೊಸ ರೀತಿಯ ಇರತಕ್ಕಂತಹ ರೂಪಿಸಿ ಹೊಸ ಪ್ರಯೋಗವನ್ನು ಕೂಡ ಮಾಡುವಂತಹ ಕಾರ್ಯದಲ್ಲಿ ಈ ನಮ್ಮ ರಾಘವಾಂಕ ಮುಂದಾದ ಅಂತಕ್ಕಂಥದ್ದನ್ನು ಕೂಡ ನೋಡ್ಬೋದು. ಅಂದ್ರೆ ಶರ, ಕುಸುಮ, ಭೋಗ, ಭಾಮಿನಿ, ವಾರ್ಧಕ, ಪರಿವರ್ತಿನಿ ಅಲ್ಲದೆ ಉದ್ದಂಡ ಅಂತಕ್ಕಂಥ ಹೊಸ ರೀತಿಯ ಇರತಕ್ಕಂಥ ಪ್ರಯೋಗವನ್ನು, ಸಾಹಿತ್ಯವನ್ನು ಜಾರಿಗೆ ತರ್ತಕ್ಕಂಥ ಒಂದು ಕಾರ್ಯವನ್ನು ಯಾರು ಮಾಡಿದ್ರಿ ಅಂದ್ರೆ ನಮ್ಮ ರಾಘವಾಂಕ ಅಂತ ಮಾಡಿದ. ಅದಕ್ಕೆ ನಾವೇನ್ರಿ ಷಟ್ಪದಿ ಅಂತಕ್ಕಂಥ ಬ್ರಹ್ಮ ಅಂತಕ್ಕಂಥ ರೀತಿಯಲ್ಲಿ ಒಂದು ಕಡೆ ಕರೆದ್ರೆ, ಷಟ್ಪದಿ ಸಂಸ್ಥಾಪನಾಚಾರ್ಯ ಅಂತಕ್ಕಂಥ ರೀತಿಯಲ್ಲಿ ಕೂಡ ನಾವು ರಾಘವಾಂಕನನ್ನು ಕರಿತಾ ಹೋಗ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ರಾಘವಾಂಕನ ಬಿರುದು ಯಾವುದಪ್ಪ ಏನ್ರಿ? ಷಟ್ಪದಿ ಸಂಸ್ಥಾಪನಾಚಾರ್ಯ ಅಥವಾ ಷಟ್ಪದಿಯ ಬ್ರಹ್ಮ ಅಂತಕ್ಕಂಥ ರೀತಿಯಲ್ಲಿ ಕರಿತಾ ಹೋಗ್ತೀವಿ. ಇವನು ಷಟ್ಪದಿಗೆ ಒಂದು ಕಿರೀಟವನ್ನು ಇಡುವಂತಹ ಕಾರ್ಯವನ್ನು ಕೂಡ ಮಾಡ್ತಾ ಹೋಗ್ತಾನೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಚಂಪುವಿಗೆ ನಡುಗನ್ನಡ ಭಾಷೆ ಹೊಂದಾಣಿಕೆಯಾಗದನ್ನು ಗಮನಿಸಿದ ರಾಘವಾಂಕನು ಕಾಲದ ಪರಿಸ್ಥಿತಿಗೆ ಭಾಷೆಯನ್ನು ಬದಲಿಸದೆ ಮಾಧ್ಯಮವನ್ನು ಬದಲಿಸಿ ಷಟ್ಪದಿ ಕೃಷಿಗೆ ಕಾರಣ ಪುರುಷನಾದ ಪೂರ್ಣ ಪುರುಷ ಅಂತಕ್ಕಂಥ ರೀತಿಯಲ್ಲಿ ಕರೆಸಿಕೊಂಡ. ಯಾಕಂದ್ರೆ ನಡುಗನ್ನಡ ಸಾಹಿತ್ಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಭಾಷೆಯನ್ನು, ಯಾಕಂದ್ರೆ ನಡುಗನ್ನಡ ಸಾಹಿತ್ಯ ಅಂದರೆ ಇಲ್ಲಿ ಜನರಾಡ್ತಕ್ಕಂಥ ಭಾಷೆಯಲ್ಲಿ ಜನರ ಮಧ್ಯೆ ಇದ್ಕೊಂಡು ಜನರಿಗಾಗಿಯೇ ಕಾವ್ಯಗಳನ್ನು, ಕೃತಿಗಳನ್ನು ರಚನೆ ಮಾಡಬೇಕಂತ ಒಂದು ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿರ್ತಕ್ಕಂಥವ್ರು. ಹೀಗಾಗಿ ಜನರನ್ನು ನಡುಗನ್ನಡ ಭಾಷೆಯ ಹೊಂದಾಣಿಕೆಯಾಗದನ್ನು ಕಂಡಿರ್ತಕ್ಕಂಥ ರಾಘವಾಂಕ ಆ ಕಾಲದ ಪರಿಸ್ಥಿತಿಗೆ ಸರಿಯಾಗಿ ಇಲ್ಲಿ ಭಾಷೆಯನ್ನು ಬದಲಿಸದೆ ಅವನು ಭಾಷೆಯನ್ನು ಬದಲಾವಣೆ ಮಾಡಬೇಕಂತಕ್ಕಂಥ ರೀತಿಯಲ್ಲಿ ವಿಚಾರ ಮಾಡಲಿಲ್ಲ. ಅದರ ಬದಲಾಗಿ ಏನ್ರಿ ಮಾಧ್ಯಮವನ್ನೇ ಬದಲಿಸ್ಕೋಬೇಕು ನಾವು. ಅಂದ್ರೆ ಜನರಿಗೆ ಯಾವ ಒಂದು ಭಾಷೆಯಲ್ಲಿ ಹೇಳಿದ್ರೆ ಅದು ಅರ್ಥ ಆಗುತ್ತೆ ಅನ್ನೋ ಒಂದು ಗೊತ್ತಿದ್ಕೊಂಡಿರ್ತಲ್ಲ, ಹಾಗಾಗಿ ಆ ಭಾಷೆಯನ್ನು ಬದಲಿಸೋದ್ರಿಂದ ಇವ್ರಿಗೆ ಅರ್ಥ ಆಗಂಗಿಲ್ಲ. ಅದ್ರ ಬದಲಿ ನಾವು ಮಾಧ್ಯಮವನ್ನೇ ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥ ರೀತಿಯಲ್ಲಿ ವಿಚಾರ ಮಾಡಿಕೊಂಡು ಈ ಷಟ್ಪದಿ ಅಂತಕ್ಕಂತಹ ಕೃಷಿಗೆ ಕಾರಣ ಪುರುಷನಾಗಿ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿ ನಮ್ಮ ರಾಘವಾಂಕನಾದ.
ಈತನ ಸಮಕಾಲೀನಾಗಿರ್ತಕ್ಕಂಥ ಕುಮುದೇಂದು ಅಂತಕ್ಕಂಥ ಕವಿ, ಕುಮುದೇಂದು ಏನ್ರಿ ರಾಮಾಯಣವನ್ನು ಷಟ್ಪದಿಯಲ್ಲಿ ಬರೆದನು. ಕುಮುದೇಂದು ರಾಮಾಯಣ ಅಂತ ಕರೆದು ಹೋಗ್ತೀರಿ. ಕುಮುದೇಂದು ಅಂತಕ್ಕಂಥ ವ್ಯಕ್ತಿ ಏನ್ರಿ ಷಟ್ಪದಿಯಲ್ಲಿ ರಾಮಾಯಣವನ್ನು ಬರಿತಾ ಹೋಗ್ತಾನೆ. ಅವಾಗೇನ್ರಿ ಇವರು ಇಲ್ಲಿ ಕೂಡ ಮುಂದೆ ಹಲವಾರು ರೀತಿಯಾಗಿರ್ತಕ್ಕಂಥ ಷಟ್ಪದಿ ಕಾವ್ಯಗಳು ಕೂಡ ಏನ್ರಿ ಜನ್ಮ ತಾಳ್ತಕ್ಕಂಥ ಒಂದು ಕಾರ್ಯವನ್ನು ಅಲ್ಲಿ ಮಾಡಿದರು. ಆಂಧ್ರದ ಪಾಲ್ಕುರಿಕೆ ಸೋಮನಾಥನು ಕೂಡ ಏನ್ರಿ ಬಸವ ಪುರಾಣ ಅಂತಕ್ಕಂಥದ್ದನ್ನು ಅಲ್ಲಿ ಕನ್ನಡಕ್ಕೆ ಬರುವಲ್ಲಿ ಕೂಡ ಈವರೆಗೆ ಚರಿತ್ರೆ ವಾಹಿನಿಯಾಗಿದ್ದ ಷಟ್ಪದಿಯು ಪುರಾಣ ವಾಹಿನಿಯಾಗಿ ಕೂಡ ಏನ್ರಿ ಅಲ್ಲಿ ಬರುವಂತಕ್ಕಂಥ ಒಂದು ಕಾರ್ಯವನ್ನು ಕೂಡ ಏನ್ರಿ ಅಲ್ಲಿ ಮಾಡಿತು ಅಂತಕ್ಕಂಥ ಮಾತನ್ನು ಕೂಡ ಅಲ್ಲಿ ಅಂದ್ರೆ ಆಂಧ್ರದಲ್ಲಿರ್ತಕ್ಕಂತಹ ಈ ಪಾಲ್ಕುರಿಕೆ ಸೋಮನಾಥನು ಕೂಡ ಏನ್ರಿ ಬಸವ ಪುರಾಣವನ್ನು ಕನ್ನಡಕ್ಕೆ ತರ್ತಕ್ಕಂಥ ಒಂದು ಕಾರ್ಯವನ್ನು ಕೂಡ ಅಲ್ಲಿ ಮಾಡಿದ. ಹೀಗಾಗಿ ಇವರಿಂದ ಕನ್ನಡ ಷಟ್ಪದಿ ಚರಿತ್ರೆ ಅಂತಕ್ಕಂಥದ್ದು ಕೂಡ ಏನ್ರಿ ದೃಷ್ಟಿಯನ್ನು ಕಳೆದುಕೊಂಡಿದ್ದೇನೋ ನಿಜ, ಆದರೆ ಆಂಧ್ರದಿಂದ ಪುರಾಣ ಪ್ರಜ್ಞೆಯನ್ನು ಕೂಡ ಏನ್ರಿ ಪಡೆದುಕೊಂಡಿರ್ತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ ಆಗಿರ್ತಕ್ಕಂಥದ್ದು. ಈ ಪ್ರಜ್ಞೆ ಚನ್ನಬಸವ ಪುರಾಣ ಆಗಿರ್ಬೋದು, ವೀರಶೈವಾಮೃತ ಪುರಾಣಗಳಲ್ಲಿ ಆಗಿರ್ಬೋದು, ಇನ್ನಷ್ಟು ಕೂಡ ವ್ಯಾಪಕವಾಗಿರ್ತಕ್ಕಂಥ ರೀತಿಯಲ್ಲಿ ಈ ಷಟ್ಪದಿ ಸಾಹಿತ್ಯ ಅಂತಕ್ಕಂಥದ್ದು ವ್ಯಾಪಕವಾಗಿ ಮುನ್ನಡೆಯುವಂತಹ ಕಾರ್ಯವನ್ನು ಕೂಡ ಮಾಡಿತು. ಹೀಗೆ ಕಲ್ಯಾಣದಲ್ಲಿ ಶರಣರಿಂದ ಆರಂಭವಾಗಿರತಕ್ಕಂತಹ ಈ ಷಟ್ಪದಿ ಕೆಲಸ ಮುಂದೆ ಹಂಪೆಯಲ್ಲಿರ್ತಕ್ಕಂಥ ರಾಘವಾಂಕನಿಂದ, ಹಂಪಿಯಲ್ಲಿರುವಂತಹ ರಾಘವಾಂಕನಿಂದ ಕೂಡ ಪೂರ್ಣತ್ವ ಪಡೆಯುವಂತಹ ಕಾರ್ಯವನ್ನು ಷಟ್ಪದಿ ಸಾಹಿತ್ಯ ಅಂತಕ್ಕಂಥದ್ದೇನ್ರಿ ಅಲ್ಲೇ ಮಾಡ್ಕೊಂಡು ಬಂತು. ಒಟ್ಟಾರೆ ಈ ಕಾಲದ ಘಟ್ಟದಲ್ಲಿ ಮೂಡಿ ಬಂದಿರತಕ್ಕಂಥ ಹಲವಾರು ಷಟ್ಪದಿಗಳನ್ನು ಕೂಡ ನಾವೇನ್ರಿ ನೋಡ್ಬೋದು. ಅಂದ್ರೆ ಶರಣರಿಂದ 12ನೇ ಶತಮಾನದಿಂದ ಬಂದು ಬರ್ತಕ್ಕಂಥದ್ದು ಕೂಡ ಏನ್ರಿ 13 ಶತಮಾನದವರೆಗೆ ಕೂಡ ಏನ್ರಿ ಈ ಷಟ್ಪದಿ ಸಾಹಿತ್ಯ ಅಂತಕ್ಕಂಥದ್ದು ಅತ್ಯಂತ ಬಹಳಷ್ಟು ವಿಶಾಲವಾಗಿ ತನ್ನ ಬಾಹುಗಳನ್ನು ಚಾಚ್ತಾ ಚಾಚ್ತಾ ತನ್ನ ಸಾಹಿತ್ಯ ಸಮೃದ್ಧಿಯನ್ನು ಪಡ್ಕೊಂತ ಅಂತಕ್ಕಂಥ ಮಾತನ್ನು ಕೂಡ ಅಲ್ಲಿ ಹೇಳ್ಬೋದು. ಇಲ್ಲಿ ಕೆಲವೊಂದು ಷಟ್ಪದಿ ಕಾವ್ಯಗಳನ್ನು ಯಾವ್ಯಾವ ಅನ್ನೋದ್ರ ಬಗ್ಗೆ ನೋಡೋಣ. ಕೆರೆಯ ಪದ್ಮರಸನ ಸಾನಂದರ ಚರಿತೆ, ಕೆರೆಯ ಪದ್ಮರಸನ ಸಾನಂದರ ಚರಿತೆ ಇದು ಕುಸುಮ ಮತ್ತು ಭಾಮಿನಿಯಲ್ಲಿ ರಚನೆಯಾಗಿರ್ತಕ್ಕಂಥ ಒಂದು ಷಟ್ಪದಿ. ಪಾಲ್ಕುರ್ಕೆ ಸೋಮನಾಥ ಬರತಕ್ಕಂತಹ ತೆಲುಗು ಬಸವ ಪುರಾಣ ಅಂತಕ್ಕಂಥದ್ದು ನೋಡ್ಬೋದು ಇಲ್ಲೇ. ಇದು ಕೂಡ ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ಲಕ್ಕಣ್ಣ ದಂಡೇಶನ ಬರತಕ್ಕಂಥ ಒಂದು ಕೃತಿ ಶಿವತತ್ವ ಚಿಂತಾಮಣಿ. ಈ ಲಕ್ಕಣ್ಣ ದಂಡೇಶ ಬರ್ತಕ್ಕಂಥ ಶಿವತತ್ವ ಚಿಂತಾಮಣಿಯನ್ನು ವಾರ್ಧಕ ಷಟ್ಪದಿಯಲ್ಲಿ ಬರೆಯುವಂತಹ ಕಾರ್ಯವನ್ನು ಕೂಡ ಲಕ್ಕಣ್ಣ ದಂಡೇಶ ಮಾಡ್ತಾ ಹೋಗ್ತಾನೆ. ತೆರಕಣಾಂಬಿ ಬೊಮ್ಮರಸ ಅಂತಕ್ಕಂಥ ವ್ಯಕ್ತಿ ಬಗ್ಗೆ ಕವಿಗಳು ಬರ್ತಾರೆ, ಅವರು ಕೂಡ ಸನತ್ ಕುಮಾರ ಚರಿತೆಯನ್ನು ಅಲ್ಲಿ ಬರಿತಾ ಹೋಗ್ತಾರೆ. ಲಕ್ಕಣ ದಂಡೇಶನ ಸನತ್ ಕುಮಾರ್ ಸಾರಿ ತೆರಕಣಾಂಬಿ ಬೊಮ್ಮರಸನ ಅಲ್ಲಿ ಇಲ್ಲಿ ಸನತ್ಕುಮಾರ ಚರಿತೆ ಅಂತಕ್ಕಂಥದ್ದನ್ನು ಭಾಮಿನಿ ಷಟ್ಪದಿಯಲ್ಲಿ ರಚನೆ ಮಾಡೋದನ್ನು ಕೂಡ ನಾವು ಗಮನಿಸ್ಬೋದು. ರಾಘವಾಂಕ ಅಂತ ಏನ್ರಿ ಷಟ್ಪದಿ ಬ್ರಹ್ಮನಾಗಿರ್ತಕ್ಕಂಥ ರಾಘವಾಂಕ ಹರಿಶ್ಚಂದ್ರ ಕಾವ್ಯವನ್ನು ಬರಿತಾ ಹೋಗ್ತಾನೆ, ಅದು ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ಮತ್ತು ಅದೇ ರಾಘವಾಂಕ ಏನ್ರಿ ಸಿದ್ದರಾಮ ಚರಿತ್ರೆ ಬರಿತಾ ಹೋಗ್ತಾನೆ ವಾರ್ಧಕ ಷಟ್ಪದಿಯಲ್ಲಿ.
ಸೋಮನಾಥ ಚರಿತ್ರೆ ಬರಿತಾ ಹೋಗ್ತಾನೆ, ಅದು ವಾರ್ಧಕ ಷಟ್ಪದಿಯಲ್ಲಿ ಕೂಡ ಏನ್ರಿ ರಾಘವಾಂಕ ಬರಿತಾ ಹೋಗ್ತಾನೆ. ವೀರೇಶ ಚರಿತೆಯನ್ನು ಉದ್ದಂಡ ಅಂತಕ್ಕಂಥ ಷಟ್ಪದಿಯಲ್ಲಿ ಕೂಡ ಏನ್ರಿ ಬರೆಯುವಂತಹ ಕಾರ್ಯವನ್ನು ಮಾಡ್ತಾ ಹೋಗ್ತಾನೆ. ವಿರೂಪಾಕ್ಷ ಪಂಡಿತ ಅಂತಕ್ಕಂಥ ವ್ಯಕ್ತಿ ಬಂದಲ್ಲಿ ಚೆನ್ನ ಬಸವ ಪುರಾಣ ಅಂತಕ್ಕಂಥ ಕೃತಿಯನ್ನು ಬರೀತಾನೆ, ಅದು ಕೂಡ ವಾರ್ಧಕ ಷಟ್ಪದಿಯಲ್ಲಿ ಬರೆಯುವಂತಹ ಕಾರ್ಯವನ್ನು ಕೂಡ ಮಾಡ್ತಾ ಹೋಗ್ತಾನೆ. ಕುಮಾರವ್ಯಾಸ ಅಂತಕ್ಕಂಥ ವ್ಯಕ್ತಿ ಏನ್ರಿ ಕರ್ನಾಟಕ ಭಾರತ ಕಥಾಮಂಜರಿ ಅಂತಕ್ಕಂಥ ಬರಿತಾ ಹೋಗ್ತಾನೆ. ಭೀಮಕವಿಯ ಬಸವ ಪುರಾಣ ಇರ್ಬೋದು ಭಾಮಿನಿ ಷಟ್ಪದಿ, ಮಹಾಲಿಂಗರಂಗನ ಅನುಭವಾಮೃತ ಅಂತಕ್ಕಂಥದ್ದು ಭಾಮಿನಿ ಷಟ್ಪದಿಯಲ್ಲಿ ರಚನೆ ಆಗುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದು. ಒಟ್ಟಾರೆ ಈ ರೀತಿ ಇನ್ನೂ ಕೂಡ ಬಹಳಷ್ಟು ಕವಿಗಳು ಬರ್ತಾ ಹೋಗ್ತಾರೆ. ಅವರೆಲ್ಲರೂ ಕೂಡ ಏನ್ರಿ ಭೀಮಕವಿ ಇರ್ಬೋದು, ಕನಕದಾಸ ಇರ್ಬೋದು, ಏನ್ರಿ ಅಲ್ಲೇ ಕಲ್ಯಾಣ ಕೀರ್ತಿ ಇರ್ಬೋದು, ನಂಜುಂಡ ಕವಿ ಇರ್ಬೋದು, ಸಾಳಪ್ಪ ಕವಿ ಇರ್ಬೋದು, ಗೋಪಕವಿ ಇರ್ಬೋದು, ಹಿಂಗೆ ಇನ್ನೂ ಬಹಳಷ್ಟು ಹತ್ತು ಹಲವಾರು ರೀತಿಯಾಗಿರ್ತಕ್ಕಂತಹ ಜನರು ಕೂಡ ಏನ್ರಿ ಆ ಕವಿಗಳು ಕೂಡ ಕಾವ್ಯಗಳನ್ನು ಷಟ್ಪದಿಯಲ್ಲಿ ಬರೆದಿರ್ತಕ್ಕಂಥದ್ದು ಕೂಡ ನಾವು ಗಮನಿಸ್ತಾ ಹೋಗ್ಬೋದು ಅಂತಕ್ಕಂಥ ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ಇನ್ನು ತೃತೀಯ ಘಟ್ಟ, ಮೂರನೇ ಘಟ್ಟ ಏನ್ರಿ ಏನು ಹೇಳ್ತಪ್ಪ ಅದ್ರಾಗ ಇಲ್ಲಿ ಯಾವ ರೀತಿ ಈ ಉಗಮ ಮತ್ತು ವಿಕಾಸ ಆತಪ್ಪ ಅಂದ್ರೆ, ರಾಘವಾಂಕನಿಂದ ಮುದ್ದಣನವರೆಗೆ ದಾಟಿ ಬಂದ ಷಟ್ಪದಿ ಬಿ.ಎಂ. ಶ್ರೀಯವರು ಭಾವಗೀತೆಗೂ ಮಾಧ್ಯಮವಾಯಿತು. ಅಂದ್ರೆ ರಾಘವಾಂಕನಿಂದ ಹಿಡಿದೇನ್ರಿ ಮುದ್ದಣನವರೆಗೂ ದಾಟಿ ಬಂದಿರತಕ್ಕಂಥ ಈ ಒಂದು ಸಾಹಿತ್ಯ ಅಂದ್ರೆ ಷಟ್ಪದಿ ಸಾಹಿತ್ಯ ಅಂತಕ್ಕಂಥದ್ದು ಬಿ.ಎಂ. ಶ್ರೀಯವರ ಭಾವಗೀತೆಗೂ ಇದು ಮಾಧ್ಯಮವಾಗಿ ಅದು ಹರಿತಾ ಬಂತು ಅಂತಕ್ಕಂಥ ಆಧುನಿಕ ಕಾಲದವರೆಗೆ ಕೂಡ ಹರಿತಾ ಬಂತು ಅಂತಕ್ಕಂಥದ್ದನ್ನು ಕೂಡ ನೋಡ್ಬೋದು. ಒಂದು ಕಾಲಕ್ಕೆ ಸಂಸ್ಕೃತವನ್ನು ಹಿಂದೆ ಹಾಕಿ ಬಂದ ಷಟ್ಪದಿ ಮುಂದೆ ಇಂಗ್ಲೀಷಿನ ಭಾವಗೀತೆಯನ್ನು ಹಿಂದೆ ಬೀಳುವ ಹಾಗೆ ಮಾಡಿತು. ನೋಡ್ರಿ, ಇಂಗ್ಲೀಷ್ ಗೀತೆಯನ್ನು ಕೂಡ ಹಿಂದೆ ಬೀಳುವ ಹಾಗೆ ಮಾಡಿಕೊಂಡಿರ್ತಕ್ಕಂಥದ್ದು ಈ ಒಂದು ಷಟ್ಪದಿ ಸಾಹಿತ್ಯ ಅನ್ನೋದ್ರ ಬಗ್ಗೆ ನಾವು ಹೆಮ್ಮೆಯಿಂದ ಕೂಡ ನಾವೇನ್ರಿ ಹೇಳಬಹುದು. ಯಾಕಂದ್ರೆ ಹಿಂದೆ ಹಾಕಿ ಬಂದಿರತಕ್ಕಂಥ ಮುಂದೆ ಷಟ್ಪದಿ ಇಂಗ್ಲೀಷ್ ಭಾವಗೀತೆಯನ್ನು ಹಿಂದೂ ಕೂಡ ಅದು ಹಿಂದೆ ಹಾಕಿ ಮುಂದೆ ಬರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಅಂದ್ರೆ ಆರಂಭದ ಭಾವಗೀತೆ ಸಂಪ್ರದಾಯವು ಷಟ್ಪದಿ, ಸಾಂಗತ್ಯ, ಚೌಪದಿಗಳಲ್ಲಿ ಮೂಡಿ ಬಂತು. ಇದೇನ್ರಿ ಆರಂಭದಲ್ಲಿ ಭಾವಗೀತೆ ಏನ್ರಿ ಇದು ಇಂಗ್ಲೀಷ್ಮಯವಾಗಿರ್ತಕ್ಕಂಥ ಸಂಪ್ರದಾಯ ಏನ್ರಿ ಮುಂದೆ ಬರ್ತಾ ಬರ್ತಾ ಏನ್ರಿ ಷಟ್ಪದಿಯಾಗಿ, ಸಾಂಗತ್ಯಾಗಿ, ಚೌಪದಿಯಾಗಿ ಇದು ಮೂಡಿ ಬಂದಿರತಕ್ಕಂಥದ್ದು ಕೂಡ ನಾವು ಗಮನಿಸ್ಬೋದು ಅಂತಕೊಂಡು ಎಸ್.ಟಿ. ನರಸಿಂಹಾಚಾರ್ಯರು, ಹಟ್ಟಿ ಅಂಗಡಿ ನಾರಾಯಣರಾವ್ ಆಗಿರ್ಬೋದು, ಗೋವಿಂದ ಪೈ ಆಗಿರ್ಬೋದು, ಬೇಂದ್ರೆ ಆಗಿರ್ಬೋದು, ಕಣಿವೆ ಆಗಿರ್ಬೋದು, KSN ಆಗಿರ್ಬೋದು, ಅಡಿಗರಂತಹ ಕೆಲವು ಷಟ್ಪದಿ ಕವಿಗಳು ಏನು ಮಾಡ್ತಾರೇನ್ರಿ ಹಲವು ಬದಲಾವಣೆಗಳನ್ನು ತಂದು ಪಂಜೆ ಮಂಗೇಶರಾಯರು ಆದಿಪ್ರಾಸವನ್ನು ಇಟ್ಟುಕೊಂಡು ಕೂಡ ಷಟ್ಪದಿಯಲ್ಲಿ ಹೊಸ ಸಂವೇದನೆಯನ್ನು ಜಾರಿಗೆ ತರುವಂತಹ ಕಾರ್ಯವನ್ನು ಮಾಡ್ತಾ ಹೋಗ್ತಾರೆ. ಅವರ ಶಿಷ್ಯರಾಗಿರ್ತಕ್ಕಂತಹ ಪೈಗಳು ಆಗಿರ್ಬೋದು ಆ ಕಟ್ಟನ್ನು ಹರಿದು ಷಟ್ಪದಿ ರಚನೆಯಲ್ಲಿ ಕೂಡ ಸಡಿಲಗೊಳಿಸ್ತಕ್ಕಂಥ ಒಂದು ಕಾರ್ಯದಲ್ಲಿ ಕೂಡ ಅವರು ಮುಂದಾದರು. ಮುಂದೆ ಬಿ.ಎಂ. ಶ್ರೀ ಅವರು ಏನು ಮಾಡ್ತಾರೆ ಅಂದ್ರೆ ಭಾವಗೀತೆಯಲ್ಲಿ ಸಾಧಿಸಬೇಕಾಗಿರ್ತಕ್ಕಂತಹ ಎಲ್ಲ ರೀತಿಯಾಗಿರ್ತಕ್ಕಂಥ ಛಂದಸ್ಸಿನ ಸರ್ವ ಸಾಧ್ಯತೆಗಳನ್ನು ಕೂಡ ಶೋಧಿಸುವಂತಹ ಕಾರ್ಯದಲ್ಲಿ ನಮ್ಮ ಬಿ.ಎಂ. ಶ್ರೀ ಅವರು ಅಲ್ಲಿ ನಿರತರಾದರು. ಈ ಹಿನ್ನೆಲೆಯಲ್ಲಿ ಏನ್ರಿ ಆಧುನಿಕ ಷಟ್ಪದಿಯ ಕೆಲ ಬದಲಾವಣೆಗಳನ್ನು ಕೂಡ ತಂದುಕೊಳ್ತಕ್ಕಂಥ ನೋಡ್ಬೋದು. ಅವು ಯಾವ್ಯಾವ ಅಂದ್ರೆ ಏನ್ರಿ ಆದಿಪ್ರಾಸದಲ್ಲಿ ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ಷಟ್ಪದಿಯನ್ನು ತಮ್ಮ ಭಾವಗೀತೆಗಳಲ್ಲಿ ಜಾರಿಗೆ ತಂದು ಅದನ್ನು ಬಳಸ್ಕೊಂಡು ಬಂದರು ಅಂತಕ್ಕಂಥದ್ದನ್ನು ನಾವು ನೋಡ್ಬೋದಿಲ್ಲ. ಆದಿಪ್ರಾಸದ ಕಟ್ಟನ್ನು ಹರಿದು ಅಂತ್ಯಪ್ರಾಸವನ್ನು ಉಳಿಸಿಕೊಂಡ್ರು. ಆದಿಪ್ರಾಸದ ಕಟ್ಟನ್ನು ಹರಿದಿಂಡಿವರು ಅಂತ್ಯಪ್ರಾಸವನ್ನು ಆಧುನಿಕ ಕಾಲದ ಈ ಕವಿಗಳು ಅದನ್ನು ಬಳಸ್ಕೊಂಡ್ಬಂದರು. ಅನೇಕ ಉದ್ದಳತೆಯ ಅನೇಕ ಸಂಖ್ಯೆಯ ಪಾದಗಳನ್ನು ಬಳಸಿದರು. ಅನೇಕ ಉದ್ದಳತೆಯ ಅನೇಕ ಸಂಖ್ಯೆಯ ಪಾದಗಳನ್ನು ಬಳಸುವುದರ ಮೂಲಕ ಏನ್ರಿ ಇಲ್ಲೇ ಈ ಸಾಹಿತ್ಯವನ್ನು ಬಳಸ್ಕೊಂಡು ಬಂದರು ಅಂತಕ್ಕಂಥ ಮಾತನ್ನು ಹೇಳ್ಬೋದು. ಆದಿ, ಮಧ್ಯ, ಅಂತ್ಯ ಬರುವ ಲಯ ತುಂಡರಿಸಿ ವೈವಿಧ್ಯಪೂರ್ಣವಾಗಿರ್ತಕ್ಕಂಥ ಪೂರ್ಣವಾಗಿ ಇದನ್ನು ಜೋಡಿಸುವಂತಹ ಕಾರ್ಯವನ್ನು ಮಾಡಿದರು. ಆದಿ, ಅಂತ್ಯ ಮತ್ತು ಮಧ್ಯ ಅಂತಕ್ಕಂಥ ಬರತಕ್ಕಂಥ ಲಯವನ್ನು ಇವರು ಕಟ್ ಮಾಡಿ ತುಂಡರಿಸಿ ವೈವಿಧ್ಯಪೂರ್ಣವಾಗಿ ಜೋಡಿಸ್ತಕ್ಕಂಥ ಒಂದು ಕಾರ್ಯದಲ್ಲಿ ಇವರು ನಿರತರಾದರು. ವಿಷಯ, ಜಲ, ಸ್ಥಳ ಷಟ್ಪದಿಗಳನ್ನು ಸೃಷ್ಟಿಸಿದರು. ವಿಷಯ, ಜಲ, ಸ್ಥಳ ಅಂತಕ್ಕಂಥ ಕೆಲವೊಂದು ಷಟ್ಪದಿಗಳನ್ನು ಸೃಷ್ಟಿಸಿ ಅದ್ರ ಮೂಲಕ ಕಾವ್ಯಗಳನ್ನು ಕೂಡ ಏನ್ರಿ ರಚನೆ ಮಾಡುವಲ್ಲಿ ಇವರು ಯಶಸ್ವಿಯಾದರು. ಹಾಗಾದ್ರೆ ಈ ವಿಷಯ, ಜಲ, ಸ್ಥಳ ಷಟ್ಪದಿ ಅಂದರೆ ಯಾವಪ್ಪ ಅಂತಕ್ಕಂಥ ರೀತಿ ನಮ್ಮ ಪ್ರಶ್ನೆ ಬಂದೇ ಬಿಡುತ್ತೆ. ಅದಕ್ಕೆ ನಾವೇನು ಉದಾಹರಣೆ ನೋಡ್ಬೇಕಾರೆ, ವಿಷಯ ಷಟ್ಪದಿ ಅಂದರೆ ಇಲ್ಲಿ ಅಂತ ಹೋಗ್ತಾರೆ, ದೇವ ನಿನ್ನ ಕರುಣೆ ಜೀವರಾಶಿ ಮೇಲೆ ಸದಾ ಇರಲಿ ಹರುಷದಿ ಅಂತಕ್ಕಂಥ ರೀತಿಯಲ್ಲಿ ವಾಯ್ ಕೊಕ್ಕನವರು ಇದನ್ನು ಹೇಳ್ತಾ ಹೋಗ್ತಾರೆ. ದೇವ ನಿನ್ನ ಕರುಣೆ ಜೀವರಾಶಿ ಮೇಲೆ ಸದಾ ಇರಲಿ ಅಂತಕ್ಕಂಥ ರೀತಿಯಲ್ಲಿ ಇದರ ಬಗ್ಗೆ ನೀವು ವಿಷಯದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಇನ್ನು ತಲಷಟ್ಪದಿ ಅಂದ್ರೇನು? ನನ್ನ ಹರಣ ನಿನಗೆ ಶರಣ ಸಕಲ ಕಾರ್ಯ ಕಾರಣ, ನನ್ನ ಹರಣ ನಿನಗೆ ಶರಣ ಸಕಲ ಕಾರ್ಯ ಕಾರಣ ಅಂತಕ್ಕಂಥ ರೀತಿಯಲ್ಲಿ ಇದರ ತಲಷಟ್ಪದಿಯ ಬಗ್ಗೆ Da. Ra. Bendre ಅವರು ಹೇಳುವಂತಹ ಕಾರ್ಯವನ್ನು ಮಾಡ್ತಾ ಹೋಗ್ತಾರೆ. ಮುಂದೆ ಜಲಷಟ್ಪದಿಯ ಬಗ್ಗೆ ಏನಿಲ್ಲ, ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಅಂತಕ್ಕಂಥ ರೀತಿಯಲ್ಲಿ ಕುವೆಂಪುರವರು ಇದರ ಬಗ್ಗೆ ವಿಚಾರಗಳನ್ನು ಹಂಚಿಕೊಳ್ಳುವಂತಹ ಕಾರ್ಯವನ್ನು ಮಾಡ್ತಾ ಹೋಗ್ತಾರೆ. ಹೀಗೆ ಷಟ್ಪದಿ ಅಂತಕ್ಕಂಥ ಅಂದಿನಿಂದ ಹಿಡಿದಂಡು ಇಂದಿನವರೆಗೂ ಕೂಡ ಒಂದು ವಿಕಾಸ ಹೊಂದುತ್ತಲೇ ಹೋಗಿರ್ತಕ್ಕಂಥದ್ದನ್ನು ನೋಡಬಹುದು ಹೊರತು ಹಲವಾರು ಕವಿಗಳು ಗೀತ ಸಾಹಿತ್ಯಕ್ಕಾಗಿ ಇಲ್ಲೇ ಬಳಸುತ್ತಲೇ ಈ ಷಟ್ಪದಿಯನ್ನು ಈಗೂ ಕೂಡ ಆಧುನಿಕ ಕಾಲದಲ್ಲಿ ಕೂಡ ಇದನ್ನು ಬಳಸ್ತಾ ಬಂದಿರತಕ್ಕಂಥದ್ದನ್ನು ಕೂಡ ಗಮನಿಸಬಹುದು. ಇಷ್ಟರಲ್ಲಿ ಈ ಒಂದು ಷಟ್ಪದಿ ಸಾಹಿತ್ಯದ ಅರ್ಥ, ಉಗಮ ಮತ್ತು ವಿಕಾಸವನ್ನು ಕುರಿತು ನೋಡಿದ್ವಿ. ಮುಂದಿನ ಭಾಗವನ್ನು ಅಂದರೆ ಷಟ್ಪದಿಯ ಇರತಕ್ಕಂಥ ಪ್ರಕಾರಗಳು ಯಾವ್ಯಾವ ಅನ್ನೋದ್ರ ಬಗ್ಗೆ ಮುಂದಿನ ಭಾಗದಲ್ಲಿ.